ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಎಂಟು ವಸ್ತುಗಳು ಯಾರು ನಮಗೆ ತಂದುಕೊಟ್ರು ಯಾವುದೇ ಕಾರಣಕ್ಕೂ ನಾವು ತಗೊಳ್ಳಬಾರದು. ಹೀಗೆ ನಾನು ಹೇಳುವಂತಹ ಎಂಟು ವಸ್ತುಗಳು ಯಾರಾದರೂ ಸ್ನೇಹಿತರಾಗಲಿ ಅಥವಾ ನೆಂಟರಾಗಲಿ ನಮ್ಮ ಹಿತೈಷಿಗಳಾಗಲಿ ತಂದುಕೊಟ್ಟಾಗ ನಾವು ತಗೊಂಡ್ರೆ ಜೀವನದಲ್ಲಿ ಅಷ್ಟ ಕಷ್ಟಗಳನ್ನು ಅನುಭವಿಸಬೇಕು ಅಂತ ತಾಳಪತ್ರ ನಿಧಿ ಎನ್ನುವಂತಹ ಗ್ರಂಥದಲ್ಲಿ ಹೇಳಿದ್ದಾರೆ. ಹೀಗೆ ನಾನು ಹೇಳುವಂಥ ಎಂಟು ವಸ್ತುಗಳು ಯಾರೇ ನಿಮಗೆ ತಂದುಕೊಟ್ಟರು ದಯವಿಟ್ಟು ಈ ಎಂಟು ವಸ್ತುಗಳನ್ನು ತಗೊಳ್ಳಬೇಡಿ. ತಗೊಂಡ್ರೆ ನೀವು ಜೀವನದಲ್ಲಿ ಎಷ್ಟೋ ಕಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ. ದರಿದ್ರ ದೇವತೆ ನಿಮ್ಮ ಮನೆಯಲ್ಲಿ ತಿಷ್ಟೆ ಹಾಕ್ಕೊಂಡು ಕೂತ್ಕೊಳ್ತಾಳೆ. ಮೊದಲನೇ ವಸ್ತು ಯಾವುದಂದರೆ ಉಪ್ಪು. ನಿಮ್ಮ ಸ್ನೇಹಿತರಾಗ್ಬೋದು, ನೆಂಟರಾಗ್ಬೋದು, ಯಾರೇ ನಿಮಗೆ ಉಪ್ಪು ತಂದು ಕೊಟ್ಟರು ಆ ಉಪ್ಪನ್ನು ನೀವು ಫ್ರೀಯಾಗಿ ತಗೊಳ್ಬೇಡಿ. ನೋಡಿ, ಉಪ್ಪನ್ನು ಯಾರೂ ಕದಿಯೋದು ಸಹ ಇಲ್ಲ. ಹೀಗೆ ಶಾಪ್ಸ್ ಹತ್ರ ಸಹ ಉಪ್ಪು ಮೂಟೆಗಳು ಮೂಟೆಗಳು ಇಟ್ಬಿಟ್ಟಿರ್ತಾರೆ. ನೈಟು ಶಾಪ್ ಲಾಕ್ ಮಾಡ್ಕೊಂಡು ಹೋಗುವಾಗ ಸಹ ಉಪ್ಪು ಎತ್ತಿಡೋದಿಲ್ಲ, ಹೊರಗಡೆನೇ ಇರುತ್ತೆ. ಆದರೆ ಉಪ್ಪನ್ನು ಯಾರೂ ಕದಿಯೋದು ಇಲ್ಲ, ಫ್ರೀಯಾಗಿ ತಗೊಂಡು ಹೋಗೋದು ಇಲ್ಲ. ಯಾರಾದರೂ ನಿಮ್ಗೆ ಕೊಟ್ಟರೂ ಸಹ ಆ ಉಪ್ಪನ್ನು ಯಾವುದೇ ಕಾರಣಕ್ಕೂ ತಗೊಳ್ಬೇಡಿ. ಎರಡನೇ ವಸ್ತು ಕರಿ ವಸ್ತ್ರಗಳು. ಅಂದರೆ ಕಪ್ಪು ಸೀರೆ ಆಗ್ಬೋದು, ಕಪ್ಪು ಪಂಚೆ ಆಗ್ಬೋದು, ಕಪ್ಪು ಪ್ಯಾಂಟು ಶರ್ಟ್ ಆಗ್ಬೋದು, ಕಪ್ಪು ಬ್ಲೌಸ್ ಪೀಸ್ ಆಗ್ಬೋದು. ಯಾರಾದರೂ ನಿಮ್ಗೆ ತಂದು ಕೊಟ್ಟರೆ ಆ ಕಪ್ಪು ವಸ್ತ್ರವನ್ನು ಯಾವುದೇ ಕಾರಣಕ್ಕೂ ನೀವು ಸ್ವೀಕರಿಸಬೇಡಿ. ನೋಡಿ, ಬರ್ತ್ಡೇ ಪಾರ್ಟಿಗಳಿಗೆ ಫ್ರೆಂಡ್ಸ್ ಬರ್ತಾರೆ ಅಥವಾ ನೆಂಟರು ಬರ್ತಾರೆ. ಕಪ್ಪು ಬಣ್ಣದ ಬಟ್ಟೆಯನ್ನು ತಗೊಂಡು ಬಂದು ನಿಮ್ಗೆ ಗಿಫ್ಟ್ ತಗೊಂಡು ಬಂದಿದ್ದೀನಿ ತಗೊಳ್ಳಿ ಅಂದರೆ ಆ ಕಪ್ಪು ಬಣ್ಣದ ಬಟ್ಟೆಯನ್ನು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡಬೇಡಿ. ಈ ಕಲರ್ ನನಗೆ ಇಷ್ಟ ಇಲ್ಲ, ದಯವಿಟ್ಟು ಬೇರೆ ಕಲರ್ ತಂದುಕೊಡಿ ಅಂತ ಹೇಳಿಬಿಡಿ. ಅಥವಾ ನನ್ನ ಹತ್ರ ಜಾಸ್ತಿ ಬಟ್ಟೆಗಳಿದೆ, ದಯವಿಟ್ಟು ಇದು ಬೇಡ, ಇನ್ಯಾರಿಗಾದರೂ ಕೊಟ್ಬಿಡಿ ಅಂತ ಹೇಳಿ. ಕಪ್ಪು ವಸ್ತ್ರಗಳು ಅವರು ಕೊಟ್ಟಾಗ ನೀವು ಸ್ವೀಕರಿಸಿದರೆ ಅವರ ಶನಿದೋಷಗಳೆಲ್ಲ ನಿಮಗೆ ಬರುತ್ತೆ. ನೋಡಿ, ಕಪ್ಪು ಬಣ್ಣ ಅಂದರೆ ಶನೀಶ್ವರ ಸ್ವಾಮಿಗೆ ತುಂಬ ಇಷ್ಟ. ಕಪ್ಪು ಬಣ್ಣದ ವಸ್ತ್ರದಲ್ಲಿ ಶನೀಶ್ವರ ಇರ್ತಾನೆ. ಆದ ಕಾರಣ ಕಪ್ಪು ವಸ್ತ್ರಗಳು ಯಾರು ಕೊಟ್ಟರು ತಗೊಳ್ಬಾರದು. ನೆಂಟರಲ್ಲಿ ಸಹ ಕೆಲವರು ಬಟ್ಟೆಗಳು ತಂದು ಕೊಡ್ತಾ ಇರ್ತಾರೆ. ನೋಡಿ, ನಮ್ಮ ಹುಡುಗನಿಗೆ ಇದು ಸ್ವಲ್ಪ ಚಿಕ್ಕ ಸೈಜ್ ಆಗಿದೆ, ನಿಮ್ಮ ಹುಡುಗನಿಗೆ ಆಗುತ್ತೆ ನೋಡಿ ಅಂತ ಕಪ್ಪು ಜೀನ್ಸ್ ಪ್ಯಾಂಟು, ಟೀ ಶರ್ಟು ಇಂಥವು ಕೊಟ್ಟರೆ ಯಾವುದೇ ಕಾರಣಕ್ಕೂ ತಗೊಳ್ಬೇಡಿ. ಮೂರನೇ ವಸ್ತು ಕರಿ ಎಳ್ಳು. ಯಾರಾದರೂ ಕರಿ ಎಳ್ಳು ತಗೊಂಡು ಬಂದು ಕೊಟ್ಟರೆ ಆ ಕರಿ ಎಳ್ಳನ್ನು ಯಾವುದೇ ಕಾರಣಕ್ಕೂ ನೀವು ತಗೊಳ್ಬೇಡಿ. ದೇವಸ್ಥಾನಗಳ ಹತ್ರ ಕೆಲವರು ಕರಿ ಎಳ್ಳನ್ನು ತಂದು ಕೊಡ್ತಾ ಇರ್ತಾರೆ, ಎಳ್ಳುಂಟೆಗಳು ತಂದು ಕೊಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಕರಿ ಎಳ್ಳನ್ನು ನೀವು ಸ್ವೀಕಾರ ಮಾಡಬೇಡಿ. ನೋಡಿ, ಯಾರಾದರೂ ಪಂಡಿತರಿಗೆ, ಬ್ರಾಹ್ಮಣರಿಗೆ ನೀವು ಕರಿ ಎಳ್ಳು ತಗೊಂಡೋಗಿ ನಾವು ದಾನ ಕೊಡ್ತೀವಿ ತಗೊಂತೀರಾ ಅಂದರೆ ಅವ್ರು ತಗೊಳೋದಿಲ್ಲ. ಯಾಕಂದರೆ ಕರಿ ಎಳ್ಳಂದರೆ ಶನೀಶ್ಚರನಿಗೆ ತುಂಬ ಇಷ್ಟವಾದ ವಸ್ತು. ಆದ ಕಾರಣ ಅವರ ಶನಿದೋಷಗಳೆಲ್ಲ ನಮಗೆ ಬರುತ್ತೆ. ಯಾವುದೇ ಕಾರಣಕ್ಕೂ ಕರಿ ಎಳ್ಳು ಯಾರು ತಂದು ಕೊಟ್ಟರು ಸಹ ನೀವು ಸ್ವೀಕಾರ ಮಾಡಬೇಡಿ. ನಾಲ್ಕನೇ ವಸ್ತು ಯಾವುದಪ್ಪ ಅಂದರೆ ಕಬ್ಬಿಣ.
ಕಬ್ಬಿಣದಲ್ಲಿ ಮಾಡಿರುವಂತಹ ಚಾಕ್ ಆಗ್ಬೋದು, ಸುತ್ತಿ ಆಗ್ಬೋದು, ಕತ್ತರಿ ಆಗ್ಬೋದು, ಕಬ್ಬಿಣದ ವಸ್ತುಗಳು ಯಾವುದೇ ಆಗಲಿ ಯಾರಾದರೂ ತಂದು ನಿಮಗೆ ಕೊಟ್ಟರೆ ಅದನ್ನು ನೀವು ಫ್ರೀಯಾಗಿ ತಗೊಳ್ಬೇಡಿ. ಯಾಕಂದರೆ ಲೋಹದಲ್ಲಿ ಕಬ್ಬಿಣ ಅಂದರೆ ಶನಿಶ್ಚರನಿಗೆ ತುಂಬ ಇಷ್ಟ. ಆ ಕಬ್ಬಿಣ ಲೋಹದಲ್ಲಿ ಶನಿ ಮಹಾತ್ಮ ಇರ್ತಾನಂತೆ. ಅದಕ್ಕೋಸ್ಕರ ನಾವು ಯಾರಾದರೂ ಕಬ್ಬಿಣ ವಸ್ತುಗಳನ್ನು ದಾನ ಕೊಟ್ಟರೆ ತಗೊಳ್ಬಾರ್ದು. ಒಂದು ವೇಳೆ ನೀವು ಕತ್ತಿ ಸುತ್ತಿ ಇವೇನಾದರೂ ತಗೊಳ್ಬೇಕಾದ್ರೆ ಅವರಿಗೆ ದುಡ್ಡನ್ನು ಕೊಟ್ಟು ಅವ್ರ ಕೈಯಿಂದ ನೀವು ತಗೊಳ್ಬೇಡಿ, ಅಲ್ಲಿ ಇಟ್ಬಿಡಿ ನಾವು ತಗೊಂತೀವಿ ಅಂತ ಆ ಕತ್ತಿ ಸುತ್ತಿ ಕತ್ರಿ ಇವೆಲ್ಲ ತಗೋಬೋದು ಅಷ್ಟೇ ವಿನಃ ಫ್ರೀಯಾಗಿ ಕೊಟ್ಟರೆ ಯಾವುದೇ ಕಾರಣಕ್ಕೂ ಕಬ್ಬಿಣ ವಸ್ತುಗಳನ್ನು ನಾವು ಸ್ವೀಕಾರ ಮಾಡಬಾರ್ದು. ಐದನೇ ವಸ್ತು ಹತ್ತಿ. ಹತ್ತಿಯನ್ನು ಯಾರಾದರೂ ಫ್ರೀಯಾಗಿ ತಂದು ಕೊಟ್ಟರೆ ಅದನ್ನು ನೀವು ತಗೊಳ್ಬೇಡಿ. ಕೆಲವರು ದೇವರ ದೀಪಕ್ಕೆ ಬತ್ತಿಗಳನ್ನು ಮಾಡ್ಕೊಂಡು ಹೋಗೋದಕ್ಕೆ ಈ ಬೇರೆಯವ್ರ ಮನೆಗೆ ಹೋಗಿ ಸ್ವಲ್ಪ ಹತ್ತಿ ಇದ್ದರೆ ಕೊಡಿ ಅಂತ ಫ್ರೀಯಾಗಿ ಹತ್ತಿಯನ್ನು ತಗೊಂಡು ಬರ್ತಾರೆ. ಆ ರೀತಿ ತಗೊಂಡು ಬರಬಾರ್ದು. ಆರನೇ ವಸ್ತು ಕುಂಬಳಕಾಯಿ. ಕುಂಬಳಕಾಯಿಯನ್ನು ಯಾರಾದರೂ ಫ್ರೀಯಾಗಿ ಕೊಟ್ಟರೆ ತಗೊಳ್ಬೇಡಿ. ಒಂದು ಐದು ರೂಪಾಯಿ ಆದರೂ ಅವ್ರಿಗೆ ಕೊಟ್ಟು ನೀವು ತಗೊಳ್ಳಿ, ದೋಷ ಇಲ್ಲ. ಆದರೆ ಫ್ರೀಯಾಗಿ ಕುಂಬಳಕಾಯಿಯನ್ನು ಯಾರಾದರೂ ಕೊಟ್ಟರೆ ಆ ಕುಂಬಳಕಾಯಿಯನ್ನು ಸ್ವೀಕಾರ ಮಾಡಬಾರದು. ಏಳನೇ ವಸ್ತು ಒಣಮೆಣಸಿನಕಾಯಿ. ಒಣಮೆಣಸಿನಕಾಯಿಯನ್ನು ಸಹ ಯಾವುದೇ ಕಾರಣಕ್ಕೂ ಫ್ರೀಯಾಗಿ ನಾವು ತಗೊಳ್ಬಾರದು. ಕೊನೆಯದಾಗಿ ಎಂಟನೇ ವಸ್ತು ಎಣ್ಣೆ. ಎಳ್ಳೆಣ್ಣೆ ಮಾತ್ರ ಅಲ್ಲ, ಕೊಬ್ಬರಿ ಎಣ್ಣೆ, ಯಾವುದೇ ಥರದ ಎಣ್ಣೆ ಆಗ್ಬೋದು. ಯಾರಾದರೂ ಎಣ್ಣೆ ತಗೊಂಡು ಬಂದು ಫ್ರೀಯಾಗಿ ಕೊಟ್ಟರೆ ತಗೊಳ್ಳಿ, ಎಣ್ಣೆ ನಿಮ್ಮ ಮನೆಗೆ ಯೂಸ್ ಮಾಡ್ಕೊಳ್ಳಿ ಅಂದರೆ ಐಸಲ ಕಡೆ ನಮ್ಮ ಮನೆಯಲ್ಲಿ ಎಣ್ಣೆ ಇಲ್ಲ ಕೊಡಿ ನಾವು ಯೂಸ್ ಮಾಡ್ಕೊತೀವಿ ಅಂತ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಯಾವುದೇ ಥರದ ಎಣ್ಣೆಯನ್ನು ನೀವು ಫ್ರೀಯಾಗಿ ಸ್ವೀಕಾರ ಮಾಡಬೇಡಿ. ನೋಡಿ, ಈ ಎಂಟು ವಸ್ತುಗಳನ್ನು ಯಾರೇ ನಮಗೆ ತಂದುಕೊಟ್ರು ಅದನ್ನು ನಾವು ಸ್ವೀಕಾರ ಮಾಡಬಾರ್ದು ಅಂತ ನಮಗೆ ತಾಳಪತ್ರ ನಿಧಿ ಎನ್ನುವಂತಹ ಗ್ರಂಥದಲ್ಲಿ ಹೇಳಿದ್ದಾರೆ. ಈ ಎಂಟು ವಸ್ತುಗಳನ್ನು ನಾವು ತಗೊಂಡ್ರೆ ಜೀವನದಲ್ಲಿ ಎಷ್ಟೋ ಕಷ್ಟಗಳನ್ನು ಅನುಭವಿಸ್ಬೇಕು, ದರಿದ್ರ ಬಾಧೆಗಳನ್ನು ಅನುಭವಿಸ್ಬೇಕಾಗತ್ತೆ. ಆದ ಕಾರಣ ಈ ಎಂಟು ವಸ್ತುಗಳನ್ನು ಯಾರೇ ತಂದುಕೊಟ್ರೂ ಸ್ವೀಕಾರ ಮಾಡಬೇಡಿ. ಈ ವಿಷಯಗಳು ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ ಎಂದು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಒಂದು ಲೈಕ್ ಮಾಡಿ. ಯಾಕಪ್ಪ ಅಂದರೆ ನೀವು ಮಾಡುವಂಥ ಒಂದು ಲೈಕ್ನಿಂದ ಇಂತಹ ಹಲವಾರು ವಿಷಯಗಳು ನಿಮ್ಗೆ ತಿಳಿಸ್ಕೊಡ್ಬೇಕನ್ನುವಂಥ ಉತ್ಸಾಹ ನಮ್ಮಲ್ಲಿ ಬರುತ್ತೆ. ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.